ಎಷ್ಟು ಜನಕ್ಕೆ ಮೇಷ್ಟ್ರು ಮಾತಾಡಿದ್ದಾರೆ ಅಂದ್ರೆ, ಆಮೇಲೆ ಅವ್ರಿಗೆ ಸಮಾಧಾನ ಆಗಿದೆ. ಅವ್ರಿಗೆ ಹೆಂಗೆ ಅಂದ್ರೆ, ಸಿಟಿಲಿ ಇರ್ತಾರಲ್ಲ ಕಳ್ಳರು, ಹೇಳೋದು ಹೇಳ್ಕೊಳ್ಳಿ, ನಮಗ್ ಗೊತ್ತು ಲೈಫ್ ಏನು ಅಂತ ಅಂತಿರ್ತಾನ ನಾವು. ಹೇಳ್ದಾಗ ಚಪ್ಪಾಳೆ ಹೊಡಿತಾರೆ, ಏನು ಚೇಂಜ್ ಆಗಲ್ಲ. ಹಳ್ಳಿಲಿ ಇರ್ತಾರಲ್ಲ, ಕೃಷ್ಣೇಗೌಡರು ಇರ್ತಾರೆ ಅಂದ್ರೆ ನಿಜವೇನಪ್ಪ ಅಂತಾರೆ. ಸಿಟಿಲಿ ಹಂಗನ್ನಲ್ಲ, ನಮ್ಮ ಏರಿಯಾದಲ್ಲ ಅವ್ರಿಗೆ ಗೊತ್ತಿಲ್ಲ ನನಗವನು ಅಂತಾನೆ. ಮೇಷ್ಟ್ರು ಹೇಳಿದ್ರೆ ನೀವಿಲ್ಲಿ ಹೌದಲ್ವ, ಕೇಳ್ಬೇಕು ನಾಲ್ಕು ಮಾತು ಅಂತ ಅನ್ಕೋತೀರಿ. ಒಂದೇನ್ ಗೊತ್ತಾ, ನನಗೆ ಮೊದಲಿಂದ ಒಂದು ಪ್ರಶ್ನೆ ಇದೆ, ನಿಮ್ಮನ್ನು ಕೇಳ್ತೀನಿ. ಜನ ಅಂತ ಅವರಲ್ಲ, ಅವ್ರು ಒಳ್ಳೆಯವರ ಕೆಟ್ಟವರು? MLA ಒಳ್ಳೆಯವರು ಅಂತಾರೆ, ಸೋತಿರೋರನ್ನ ಕೇಳಿ ಕೆಟ್ಟವರು ಅಂತಾರೆ, ಇಲ್ಲಾರೋ ಕೆಟ್ಟವರು ಅಂತಾರೆ, ಅಲ್ಲಾರೋ ಒಳ್ಳೆಯವರು ಅಂತಾರೆ. ನೀವು ಜನ ಬೇಡ, ಯಾರಾದ್ರೂ ಒಬ್ಬ ನಿಲ್ಸಿ ನೀನ್ ಒಳ್ಳೆಯವನ ಕೆಟ್ಟವನ ಅನ್ಲಿ. ಒಂದೊಂದ್ಸಲ ನಾವು ಒಳ್ಳೆನೇ ಸರ್ ಅಂತಾನೆ, ಇನ್ನೊಂದ್ಸಲ ಕೆಟ್ಟ ಹಾಳಾಗೋಗ್ಬಿಟ್ಟಿನಿ ಸರ್, ಸರಿ ಇಲ್ಲ ನಾನು ಅಂತ. ನಮ್ಗೊಂದು ಖಚಿತವಾದ ನಿಲುವಿಲ್ಲ ಜನಗಳ ಬಗ್ಗೆ. ಈ kalkkere ಗೆ ಬಂದೆ ನಾನು, ಇದು ಯಾರ್ದೋ ಮನೆ ಕಾಫಿ ಕುಡಿಯಕ್ಕೆ ಹೋಗಿದ್ವಿ, ಸ್ನೇಹಿತರು ಕರ್ಕೊಂಡು ಹೋಗಿದ್ರು, ಮೋಹನ್ ಯಾರು. ಹೆಂಗೆ kalkkere ಅಂದೆ ನಾನು. ಸಾರ್ ನಮ್ ಜನ ಮಾತ್ರ ಚಿನ್ನ ಸರ್, ಬಹಳ ಹೆಂಗೆ ಅಂತೀರಿ, ಎಲ್ಲ ತರ ಜನ ಅವ್ರೆ ನಮ್ಮಲ್ಲಿ, ಬಹಳ ಬುದ್ಧಿವಂತರು, ಆಮೇಲೆ ಬೇಕಾದಷ್ಟು ಜನ ಹೊರಗಡೆ ಎಲ್ಲ ಕೆಲಸ ಮಾಡ್ತಾರೆ, ಬಹಳ ಒಳ್ಳೆ ಜನ. ನಮ್ಮೂರು ಬಹಳ ಸಾಹಿತ್ಯ ಸಂಸ್ಕೃತಿ ನೋಡಿ ಎಷ್ಟು ಜನ ಮಾಡೋರೆ, ಬಹಳ ಒಳ್ಳೆ ಊರು ಅಂದ್ರು ಅಂತಾರೆ. ಹೊರಗ್ನವ್ರು ಯಾರು ಬಂದು ಕೇಳಿದ್ರೆ ನಿಮ್ಮೂರವರೇ ಸೇರ್ಕೊಳ್ಳಿ, ನಮ್ಮೂರಂತ ಕೆಟ್ಟ ನನ್ ಮಕ್ಕಳು ಎಲ್ಲೂ ಇಲ್ಲ ಅಂತ ಮಾತಾಡ್ತಾರೆ. ನೀವೆಲ್ಲ ಊರಲ್ಲೂ ಇದೆ, ನೀವು ಇದು kalkkere ಒಂದೇ ಅಲ್ಲ, ನಮ್ಮೂರ್ಗೆ ಹೋಗಿ ಹೊರಗಡೆ ಯಾರು ನಮ್ಮೂರು ಚಿನ್ನ ಬಂಗಾರ ಇಂಥ ಊರು ನಿನ್ಗೆ ಎಲ್ಲೂ ಸಿಗೋದಿಲ್ಲ ಅಂತಾರೆ. ಅವನ ಅಷ್ಟಾಗಿ ಹೋಗ್ಲಿ, ನಮ್ಮೂರ್ನಂತ ಹೊಲ್ಸ್ ನನ್ ಮಕ್ಕಳು ಎಲ್ಲೂ ಕಂಡಿಲ್ಲ ನಾನು ಅಂತಾರೆ. ಇದು ಯಾವ ಸತ್ಯ ಅಂತ, ಯಾವ ಸತ್ಯ ಅಂತ ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡೋದು. ನಾವೆಲ್ಲ ಮೇಷ್ಟ್ರುಗಳು, ನಾವು ಭಾಷಣ ಮಾಡೋದು ಹೇಳೋದು ನೋಡಿ, ನಮ್ದು ಬಹಳ ಪವಿತ್ರವಾದ ವೃತ್ತಿ, ಜನಗಳಿಗೆ ವಿದ್ಯೆ ಕೊಡುವಂತ ವೃತ್ತಿ, ಬಹಳ ಪವಿತ್ರವಾದ ವೃತ್ತಿ. ಅಲ್ಲಿ ನಿಂತ್ಕೊಂಡು ಮಾತಾಡೋದು, ಕೆಳಗಡೆ ನಿಂತ್ಕೊಂಡು ಏನ್ರಿ 10 ಗಂಟೆ ಅಂದ್ರೆ 11 ಗಂಟೆಗೆ ಬರ್ತಾರೆ ಈ ನನ್ನ ಮಕ್ಳು, ಉದ್ಧಾರ ಆಗಲ್ಲ ರೀ ನಮ್ಮ ಮೇಷ್ಟ್ರು ಅಂತ ನಾವು ಮಾತಾಡೋದು. ಪೊಲೀಸ್ನವ್ರು ಕೇಳಿ, ಇಡೀ ಜನಕ್ಕೆ ರಕ್ಷಣೆ ಕೊಡುವಂತ ಪವಿತ್ರವಾದ ವೃತ್ತಿ ನಮ್ದು ಅಂತಾರೆ. ಅಲ್ಲಿ ಕೂತ್ಕೊಂಡು ಕೇಳಿ, ನಮ್ ಡಿಪಾರ್ಟ್ಮೆಂಟ್ ಹೊಲ್ಸ್ ನನ್ ಮಗದ್ದು ಅಂತ ಮಾತಾಡ್ತಾರೆ. ಅಂದ್ರೆ ನಾವು ಮಾತಾಡಕ್ಕೊಂದು ಇಟ್ಕೊಂಡಿದೀವಿ, ಒಳಗಿನ ಮಾತು ಬೇರೆ ಇಟ್ಕೊಂಡಿದೀವಿ. ಅದ್ರ ಬಂಧುಗಳೇ, ನನ್ನ ತಿಳುವಳಿಕೆ ಏನು ಗೊತ್ತಾ, ಜಗತ್ತಿನ ಎಲ್ಲ ಸಂತರು, ಎಲ್ಲ ದೊಡ್ಡವರು, ಎಲ್ಲ ಮಹನೀಯರು, ಜಗತ್ತಿನಲ್ಲಿ ಏನಾದ್ರೂ ಬದಲಾವಣೆ ತಂದವರು ಜನ ಒಳ್ಳೆಯವರು ಅಂತ ಮಾತ್ರ ಭಾವಿಸ್ತಾರೆ. ಕೆಟ್ಟವ್ರಂಗ ಆಡ್ತಾರೆ, ಕೆಟ್ಟವರಲ್ಲ. ಅರೆ ರಾಮಾಯಣ ನೋಡುವಾಗ ನೀವೆಲ್ಲ ರಾಮನ್ ಪರವಾಗಿ ಇರ್ತೀರಲ್ವಾ? ಮಹಾಭಾರತ ನೋಡುವಾಗ ಎಲ್ಲ ಪಾಂಡವರ ಪರವಾಗಿ ಇರ್ತೀರ. ನಿಮ್ಮ ಅಣ್ಣ ತಮ್ಮದಿರ್ ದೇವ್ರು ಕೊಚ್ಚಿರ್ತೀರಿ ನೀವು. ಇಲ್ಲಿ ಮಾತ್ರ ಪಾಂಡವರ ಪರವಾಗಿ ಇರ್ತೀರ.
ಇಲ್ಲಿ ಕೀಚಕನ್ ಪಾಠ ಮಾಡೋನು ಊರಲ್ಲಿ ಮಹಾಭಾರತ ನೋಡುವಾಗ ಮಾತ್ರ ದ್ರೌಪದಿ ಕಂಡ ಅಯ್ಯೋ ಅನ್ಕತ್ತಾನೆ. ಅಷ್ಟಕ್ಕೆ ಸಿನಿಮಾ ನೋಡಕ್ ಹೋಗ್ತೀರಿ, ಅತ್ತೆ ಸೊಸೆ ಜಗಳ ಆಡ್ತಿರ್ತಾರೆ, ಅವ್ರ ಅತ್ತೆ ಸೊಸೆನ ಊರ್ ಬಡ್ಕೊಂಡು ತಿಂತಿರ್ತಾಳೆ. ಈ ಅತ್ತೆ ಹೋಗಲ್ಲಿ ಅಳ್ತಾಳೆ ಸಿನಿಮಾದಲ್ಲಿ, ಅಯ್ಯೋ ಆ ಹೆಣ್ಮಗನ ಕಷ್ಟ ನೋಡಕ್ಕಾಗೋದಿಲ್ಲ ಅಂತ ಅಳ್ತಾಳೆ. ಮನೆಗೆ ಬಂದು ಅವಳ ಸೊಸೆ ಉರ್ಕೊಂಡು ತಿಂತಾಳೆ. ಮತ್ತೆ ಅಲ್ಲಿ ಅವಳ ಪರವಾಗಿ ಯಾಕಿದ್ಲು ಅಂದ್ರೆ ಒಳಗೆ ಒಳ್ಳೆತನ ಇದೆ. ನಾವೆಲ್ಲ ಸುಳ್ಳು ಪಳ್ಳು ಹೇಳ್ತೀವಲ್ವಾ, ಆದ್ರೂ ಸರಿ ಹರಿಶ್ಚಂದ್ರನ್ ಸಿನಿಮಾ ನೋಡುವಾಗ ನಾವು ಹರಿಶ್ಚಂದ್ರನ್ ಪರವಾಗಿರ್ತೀವಲ್ಲ, ಯಾಕೆ ದಡ್ಡನ್ ಮಗ ಸುಳ್ಳು ಯಾಕೆ ಹೇಳೋದಿಲ್ಲ ಇವನು ಅಂತೀವ ನಾವು. ಪುಣ್ಯಾತ್ಮ ನೋಡ್ರಿ, ಹೆಂಡತಿ ಮಕ್ಕಳೆಲ್ಲ ಮಾರ್ಬಿಟ್ಟು ಅವನು ಮಾರ್ಕೊಂಡು ಸ್ಮಶಾನಕ್ಕಾದು ಅಂತೀವಿ. ಆದ್ರೆ ನಾವು ಸುಳ್ಳು ಹೇಳ್ತೀವಿ. ಅಂದ್ರೆ ನಮ್ಮ ಅಂತರಂಗ, ನಮ್ಮ ಒಳಗೆ ಒಳಿತಿನ ಪರವಾಗಿದ್ದೀವಿ, ಒಳ್ಳೆಯದ್ರ ಪರವಾಗಿದ್ದೀವಿ. ಸಾಹಿತ್ಯ ಮಾಡಬೇಕಾದ ಕೆಲಸ ನಮ್ಮೊಳಗೆ ಅಂತರ್ನಿಹಿತವಾಗಿರುವ, ನಮ್ಮೊಳಗೆ ಹುದುಗಿರುವಂತ ನಮ್ಮ ಒಳಿತನ ನಮ್ಗೆ ತೋರಿಸ್ಕೊಡೋದಷ್ಟೇ. ಹಂಗ್ ನೋಡಿದ್ರೆ ಹಾಸನ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡ್ಲೇಬೇಕಾಗಿಲ್ಲ. ಹಂಗ್ ನೋಡಿದ್ರೆ ಸಮುದ್ರಕ್ಕೆ ಉಪ್ಪು ಹಾಕ್ದಂಗೆ ಇದು. ಅಲ್ಲೇ ಉಪ್ಪದ ಇನ್ನೇನು ಉಪ್ಪಾಕ, ಕನ್ನಡ ಬೇಕಾದಷ್ಟು ಆಗ್ತದೆ. ನಿಮ್ಗೇನ್ ಕನ್ನಡ ಹೇಳೋದು ನಾವು ಬಂದು ಮೈಸೂರಿಂದ. ಆದ್ರೆ ನಿಮ್ಮೊಳಗೆ ಇರುವ ಸಂಪತ್ತಿದೆಯಲ್ಲ, ಅದು ನಿಮ್ದು ಅಂತ ಹೇಳೋದಷ್ಟೇ. ಆ ದೃಷ್ಟಿಯಿಂದ ಸಾಹಿತ್ಯ ಸಮ್ಮೇಳನಗಳನ್ನು ಮಾಡಬೇಕು. ಒಂದ್ ಚಂದವಾದ ಸಮ್ಮೇಳನ ಮಾಡಿದ್ದೀರಿ ಬಂಧುಗಳೇ. ನನಗೆ ಇನ್ನೆಷ್ಟು ಮಾತಾಡೋಕೆ ಅವಕಾಶ ಇದೆ ಗೊತ್ತಿಲ್ಲ. ಇನ್ನೊಂದು ವಿಷಯ ಹೇಳಬೇಕು, ನಾನು ತುಂಬಾ ಹೇಳಬೇಕು ಅನ್ನಿಸ್ತದೆ, ಹೇಳ್ಬಿಡ್ತೀನಿ. ಇದು ಸಾಹಿತ್ಯಕ್ಕೆ ಬೇರೆಯಾದ ಮಾತಿದು, ಆದ್ರೂ ನಿಮ್ಗೆ ಹೇಳಬೇಕು ಅಂತ ಹೇಳ್ತಿದ್ದೇನೆ. ಆರೋಗ್ಯ ಅಂದ್ರೆ ಏನು ಅಂತ ವಿಶ್ವ ಆರೋಗ್ಯ ಸಂಸ್ಥೆ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತಿದೆ, ಅದು ಈಗ ಆರೋಗ್ಯ ಅಂದ್ರೆ ಏನು ಅಂತ ಹೇಳುತ್ತೆ. ಆರೋಗ್ಯ ಅಂದ್ರೆ ಕಾಯಿಲೆ ಇಲ್ಲದೆ ಇರುವ ಸ್ಥಿತಿಯನ್ನು ಆರೋಗ್ಯ ಅಂತ ಕರೆಯಲ್ಲ. Absence of illness is not health ಅನ್ನುತ್ತೆ. ನಿಮ್ಗೆ ಕಾಯಿಲೆ ಇಲ್ಲ ಅಂದ್ರೆ ನೀವು ಆರೋಗ್ಯವಾಗಿದ್ದೀರಿ ಅಂತಲ್ಲ. ನಿಮ್ಗೆ ಯಾವ ಕಾಯಿಲೆನೂ ಇಲ್ಲ, ತಲೆನೋವಿಲ್ಲ, ಹೊಟ್ಟೆ ನೋವಿಲ್ಲ, ಜ್ವರ ಬಂದಿಲ್ಲ, ಮೈಕೈ ನೋವಿಲ್ಲ, ಏನೂ ಇಲ್ಲ. ಆದ್ರೆ ತಿಕ್ ತಿಕ್ಲಂಗ ಆಡಿದ್ರೆ ಒಂದೊಂದ್ಗಳು ಒಂದೊಂದ್ ತರ ಆಡ್ತಾರೆ. ಅವನ ಆರೋಗ್ಯವಾಗಿ ಅವನೇ ಅಂತಾನಲ್ಲ, ಎಲ್ಲ ಸರಿಯಾಗದೆ, BP normal, sugar normal, ಎಲ್ಲ ಸರಿಯಾಗವೆ. ಆದ್ರೆ ಈಗಿದ್ದಂಗೆ ಏನ್ ಸ್ವಲ್ಪ ಹೊತ್ತಿರೋದಿಲ್ಲ, ಅದು ಆರೋಗ್ಯ ಅನ್ನಲ್ಲ. ಆದ್ರಿಂದ ಬರೀ ದೇಹಾರೋಗ್ಯ ಆರೋಗ್ಯ ಅಲ್ಲ, ದೇಹಾರೋಗ್ಯ ಒಂದು ನೋಡ್ಕೋಬೇಕು. ಎರಡನೇ ಆರೋಗ್ಯ, ಅವರು 5 ಆರೋಗ್ಯಗಳನ್ನ ಹೇಳ್ತಾರೆ. ಎರಡನೇ ಆರೋಗ್ಯ ಮಾನಸಿಕ ಆರೋಗ್ಯ, ಮನಸ್ಸಿನ ಆರೋಗ್ಯ. ಅದು ನಿಮ್ಗೆ ಗೊತ್ತಾಗುತ್ತೆ, ಅದನ್ನೆಲ್ಲ ವಿಸ್ತರಿಸಿ ಹೇಳೋದಿಲ್ಲ ನಾನು. ಮೂರನೇದೊಂದಿದೆ, ಎಮೋಷನಲ್ ಹೆಲ್ತ್ ಅಂತಾರೆ, ಭಾವನಾತ್ಮಕ ಆರೋಗ್ಯ ಅಂತಾರೆ. ಅದ್ರ ಬಗ್ಗೆ ಮಾತಾಡ್ಬೇಕು ನಾನು. ಮೇಷ್ಟ್ರಿಗೆ ನಮ್ಮ ತಿಮ್ಮೇಗೌಡರು ಕೇಳ್ತಿದ್ರು, ಸರ್ ನಿಮ್ಮೂರು, ನೀವು ಓಡಾಡೋ ಜಾಗ ಬಹಳ ಆನಂದ ಆಗಿರ್ಬೇಕಲ್ವ ಸರ್?
ಮೇಷ್ಟ್ರು ಕಥೆನೇ ಶುರು ಮಾಡ್ಬಿಟ್ರು. ನಾನು ಈ ದಾರಿಲೇ ಹೋಗ್ತಿದ್ದೆ, ನುಗ್ಗೇಹಳ್ಳಿಗೆ ಹೋಗ್ತಿದ್ದೆ, ಹೈಸ್ಕೂಲಿಗೆ ಬರ್ತಿದ್ದೆ, ಅವಾಗಿದ್ದ ಎರಡು ಬಸ್ಸು, ಆ ಬಸ್ ಸಿಕ್ಲಿಲ್ಲ ಅಂದ್ರೆ ನಡ್ಕೊಂಬತ್ತಿದ್ದೋ, ಆಮೇಲೆ ನುಗ್ಗೇಹಳ್ಳಿಗೆ ಬಂದು ಬಸ್ ಹತ್ತಿದ್ದೋ, ಇವೆಲ್ಲ ಕತೆ ಹೇಳೋಕೆ ಶುರು ಮಾಡಿದ್ರು. ಎಮೋಷನಲ್ ಹೆಲ್ತ್ ಅನ್ನೋದಿದ್ದೇನೆ. ನೀವು I am attached to this place, ಈ ಜಾಗಕ್ಕೂ ನನಗೂ ಸಂಬಂಧ ಇದೆ, ಈ ಊರಿಗೂ ನನಗೂ ಸಂಬಂಧ, ಈ ಮನುಷ್ಯನಿಗೂ ನನಗೂ ಸಂಬಂಧ ಇದೆ, ಈ ಬದುಕಿಗೂ ನನಗೂ ಸಂಬಂಧ ಇದೆ, ಈ ಮರಕ್ಕೆ ಸಂಬಂಧ ಇದೆ, ಈ ಗಿಡಕ್ಕೆ ಸಂಬಂಧ ಇದೆ, ಇಲ್ಲಿರೋ ಎಲ್ಲ ಪ್ರಕೃತಿಗೆ ನನಗೆ ಸಂಬಂಧ ಇದೆ ಅಂತ ಮನುಷ್ಯ ಭಾವಿಸಿದ್ರೆ ಅದು ಭಾವನಾತ್ಮಕವಾದ ಆರೋಗ್ಯ. ನಮ್ಮೂರ್ಗೂ ನನಗೂ ಏನೂ ಇಲ್ಲ, ಬರ್ತೀನಿ ಹೊಟ್ಟೈತೀನಿ, ಏನು ಅನ್ಸೋದಿಲ್ಲ ಅಂದ್ರೆ you are not emotionally healthy. ಈ ದೇಶ ಏನಾದ್ರೂ ಆಗ್ಲಿ, ನಾವು ಉದ್ಧಾರ ಆದ್ರೆ ಸಾಕು, you are not emotionally healthy. ಈ ರಾಜ್ಯ ಹಾಳಾಗ್ಲಿ, ನಾನ್ ಬದುಕಿದ್ರೆ ಸಾಕು, ಕನ್ನಡ ಭಾಷೆ ಕಟ್ಕೊಂಡು ನಮ್ಗೇನು, ಎಲ್ಲಿ ಬದುಕ್ತೀವೋ ಅಲ್ಲಿ ಯಾವ್ದು ಲಾಭ ಆಯ್ತದೋ ಅದು, ಬರೀ ಲಾಭ ನಷ್ಟ ಬಿಟ್ಟು ಬದುಕಲ್ಲ ಅಂದ್ರೆ you are not emotionally healthy. ಭಾವನಾತ್ಮಕವಾಗಿ ನೀವು ಆರೋಗ್ಯವಾಗಿಲ್ಲ. ತಾಯಿ ಯಾರು, ತಮ್ಮ ಯಾರು, ಹೆಂಡತಿ ಯಾರು, ಅಕ್ಕ ಯಾರು, ತಂಗಿ ಯಾರು, ಚಿಕ್ಕಪ್ಪ, ದೊಡ್ಡಪ್ಪ, ಅತ್ತಿಗೆ, ನಾದಿನಿ, ಇವರೆಲ್ಲರ ಜೊತೆಗೆ ಎಂಥ ಸಂಬಂಧಗಳು, ಇವೆಲ್ಲ ಪ್ರೀತಿ, ಈ ಭಾವನೆಗಳಿಲ್ಲ ಅಂದ್ರೆ ನಾವು ಭಾವನಾತ್ಮಕವಾಗಿ ಆರೋಗ್ಯವಾಗಿಲ್ಲ ಅಂತ. ಮೂರಾಯ್ತಾ? ಇನ್ನೊಂದಿದೆ ಸಾಮಾಜಿಕ ಆರೋಗ್ಯ, ಸೊಸೈಟಲ್ ಹೆಲ್ತ್ ಅಂತಾರೆ. ಬಂಧುಗಳೇ, ನಾವು ಆ ವಿಷಯದಲ್ಲಿ ಬಹಳ ಬಹಳ ಹಿಂದಿದ್ದೀವಿ. ನಾನು ಪ್ರಪಂಚದ ಹಲವಾರು ದೇಶಗಳು ನೋಡಿದ್ದೀನಿ. ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಜಪಾನ್ ದೇಶದಲ್ಲಿ ಒಂದು ತುಂಬಿದ ರೈಲ್ವೆ ಸ್ಟೇಷನ್, ಜನ ರಭಸವಾಗಿ ಓಡಾಡ್ತಾ ಇರ್ತಾರೆ. ಬರೋ ರೈಲ್ಗಳು, ಬುಲೆಟ್ ರೈಲ್ಗಳು, ಬರೋ ರೈಲ್ಗಳು 5 ಸೆಕೆಂಡ್ 6 ಸೆಕೆಂಡ್ ನಿಲ್ತವೆ, ಅಷ್ಟರಲ್ಲಿ ಜನ ಒಳಕತ್ಕೊಂಡ್ಬಿಡ್ತಾರೆ. ಜನ ರಭಸವಾಗಿ ಓಡಾಡ್ತಾ ಇರ್ತಾರೆ. ಆ ರಭಸವಾಗಿ ಓಡಾಡುವಾಗ ಒಬ್ಬಳು ತಾಯಿ ಒಂದ್ 3 ವರ್ಷದ ಮಗುನ ಕೈ ಬಿಟ್ಬಿಟ್ಟು ಅದ್ರ ಪಾಡಿಗೆ ಅದ್ ನಡ್ಕೊಂಡು ಓಡಾಡ್ತದೆ, ಇವಳ ಪಾಡಿಗೆ ಇವಳ ಜೊತೆಲಿ ಮಾತಾಡ್ತಾ ಕೂತಿರ್ತಾರೆ. ಅವಳು ಅವ್ರ ಸಮಾಜದ ಮೇಲೆ ನಂಬಿಕೆ ಎಷ್ಟಿದೆ ಅಂದ್ರೆ, 3 ವರ್ಷದ ಮಗುನ ರೈಲ್ವೆ ಸ್ಟೇಷನ್ ಅಲ್ಲಿ ಕೈ ಬಿಟ್ಬಿಟ್ಟು ಅದ್ರ ಪಾಡಿಗೆ ಅದ್ ಬಿಟ್ಬಿಟ್ರೆ ಅದಕ್ಕೆ ಏನು ಆಗಲ್ಲ ಅನ್ನೋ ನಂಬಿಕೆ ಇದೆ. ಇದನ್ನ ಸಾಮಾಜಿಕ ಆರೋಗ್ಯ ಅಂತಾರೆ. ನಾವು ಬಿಡ್ತೀವ? ಹಿಂದೆ ಬಿಟ್ಬಿಡೋರು, ಎಲ್ಲ ಅವನೇ ಬಿಡು ಬರ್ತಾನೆ ಅಂತ ಬಿಟ್ಬಿಡೋರು. ಈಗ ಹಂಗಿಲ್ಲ, ಕೈಲೇ ಹಿಡ್ಕೊಂಡಿರ್ತಾರೆ ಮಕ್ಕಳನ್ನ. ಯಾರೋ ಓದ್ಕೊಂಡು ಹೋಗ್ಬಿಟ್ರೆ, ಯಾರೋ ಹೊಡೆದು ಬಿಟ್ರೆ, ಯಾರೋ ಬೀಳಿಸ್ಬಿಟ್ರೆ, ಯಾರೋ ಗಾಯ ಮಾಡ್ಬಿಟ್ರೆ ಭಯ ನಮ್ಗೆ. ನಮ್ಮ ಸಮಾಜದ ಮೇಲೆ ನಂಬಿಕೆ ಇಲ್ಲ. ನಾನೊಂದು ಹೊಸ ಕಾರ್ ತಗೋತೀನಿ, ನಮ್ಮಪ್ಪ ಹೇಳ್ತಾರೆ, ಮಗ ಜಾಸ್ತಿ ಬೀದಿಲಿ ಓಡಾಡ್ಬೇಡ, ಜನದ ಕಣ್ಣು ಒಳ್ಳೇದಲ್ಲ. ಅಂದ್ರೆ ನಮ್ಮ ಸಮಾಜದ ಜನ ಅವರು, ನಮ್ಮವ್ರೆ. ಜನದ ಕಣ್ಣು ಒಳ್ಳೇದಲ್ಲ ಅಂದ್ರೆ ನಮ್ಮ ಸಮಾಜದ ಜನದ ಗೌರವ ಇಲ್ಲ ನಮ್ಗೆ. ಅವ್ರು ನಮ್ಮನ್ನು ಪ್ರೀತಿಸ್ತಾರೆ ಅಂತ ಗ್ಯಾರಂಟಿ ಇಲ್ಲ. ಯಾರೋ ದುಡ್ಡು ಮಾಡಿದ್ರು, ಯಾರೋ ಶ್ರೀಮಂತರಾದ್ರು, ಯಾರೋ ಕಷ್ಟಪಟ್ಟು ಹಗಲು ರಾತ್ರಿ ಏನೋ ಮಾಡಿ ವ್ಯವಹಾರ ಮಾಡಿ ಶ್ರೀಮಂತರಾದ್ರು, ಅವನಿಗೆ ಯಾವಾಗ್ಲೂ ಭಯ, ಯಾರ್ಯಾರೋ ಉರ್ಕತ್ತಾರಲ್ಲ ನಾವೇನ್ ಮಾಡೋದು ಅಂತ. ಚೆನ್ನಾಗಿ ದುಡ್ದವರು, ಚೆನ್ನಾಗಿ ಶ್ರೀಮಂತರಾದವರು ಬೇರೆಯವ್ರು ಉರ್ಕೊಬಿಡ್ತಾರೆ ಅಂತ ಭಯ ಇರುತ್ತೆ. ಅಂದ್ರೆ ನಮ್ದೇ ಸಮಾಜ, ನಮ್ ನಂಬಿಕೆ ಇಲ್ಲ.